ಜೈ ಶ್ರೀ ದುರ್ಗಾಂಬ, ಹರ ಹರ ಮಹಾದೇವ. ನಮಸ್ತೆ ವೀಕ್ಷಕರೇ, ಇವಾಗಿನ ವಿಚಾರ ಋಷಿಗಳು ಜಾಸ್ತಿ ಸಮಯ ತಪಸ್ಸು ಮಾಡ್ತಾನೇ ದಿನ ಕಳೆಯೋ ಉದ್ದೇಶ ಏನು, ಅದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಹೌದು, ಎಲ್ಲದಕ್ಕಿಂತ ಜಾಸ್ತಿ ಸಮಯ ತಪಸ್ಸು ಮಾಡೋದು ಋಷಿಗಳೇ. ಹಾಗಂತ ನೀವು ಋಷಿಗಳಿಗೆ ಆಸೆ ಇಲ್ವಾ, ಗುರಿ ಇಲ್ವಾ ಅಂತ ಕೇಳ್ಬೋದು. ಇಲ್ಲ, ಋಷಿಗಳಿಗೆ ಆಸೆ, ಗುರಿ, ಹಾಗೆ ಸಾಕಷ್ಟು ಕನಸುಗಳು ಎಲ್ಲವೂ ಇರ್ತವೆ. ಅವರು ಅದನ್ನು ನೆರವೇರಿಸ್ಕೊಳ್ಳಿಕ್ಕೋಸ್ಕರನೇ ಇಲ್ಲಿ ತಪಸ್ಸನ್ನು ಆಚರಣೆ ಮಾಡ್ತಾರೆ. ಬರೀ ಅವರ ಆಸೆ ಕನಸುಗಳು ಅಂತಲ್ಲ, ದೇವರ ಒಂದು ಪ್ರಕೃತಿಯ ನಿಯಮಗಳನ್ನು ದೇವರ ಪಾಲನೆ ಮಾಡ್ತಾರಲ್ವ, ಅದಕ್ಕೆ ಅವರು ದೇವರ ಕುರಿತು ತಪಸ್ಸು ಮಾಡ್ತಾರೆ. ದೇವ್ರ ಕುರಿತು ತಪಸ್ಸು ಮಾಡೋದ್ರಿಂದ ನಮಗೆ ಇಲ್ಲಿ ಪ್ರಕೃತಿ ನಿಯಮಗಳನ್ನು ಹೇಗೆ ಪಾಲನೆ ಮಾಡ್ಕೊಂಡು ಹೋಗಬೇಕು, ಯಾವ ರೀತಿ ಆಹಾರವನ್ನು ಸೇವನೆ ಮಾಡಬೇಕು, ಹಾಗೆ ಜನಗಳ ರೋಗಗಳನ್ನು ಯಾವ ರೀತಿ ನಿವಾರಣೆ ಮಾಡ್ಬೋದು. ನಿಮಗೆ ಮೊದಲನೇ ತಿಳ್ಕೊಬೇಕು ಇದನ್ನು, ಋಷಿಗಳಲ್ಲಿ ಯಾವ ಯಾವ ಶಕ್ತಿ ಇದೆ ಅಂತ. ಅದೇ ಋಷಿಗಳಲ್ಲಿ ಹೀಲಿಂಗ್ ಪವರ್ ಇರ್ತದೆ. ಅವ್ರನ್ನ ನೋಡಿದ್ರೂ ಸಾಕು, ಅಥವಾ ಋಷಿಗಳು ಒಂದು ಮನುಷ್ಯ ನೋಡಿದ್ರು ಸಾಕು, ಅವರಲ್ಲಿರುವಂಥ ನೆಗೆಟಿವ್ನೆಲ್ಲ ಆ ಕ್ಷಣಕ್ಕೆ ರಿಮೂವ್ ಮಾಡುವಂತಹ ಶಕ್ತಿ ಅವ್ರ ದೃಷ್ಟಿಗೆ ಇರ್ತದೆ. ಗೊತ್ತಾಯ್ತಾ? ಕಾರಣ ಅಂದರೆ ದೃಷ್ಟಿಯಿಂದ ಎಷ್ಟೋ ನೀರಿನ ಅಂಶ ಹೋಗ್ತದೆ, ನೀರಿನ ಅಂಶ ಹೊರಗಡೆ ಹೋಗಿ ಅದನ್ನು ರಿಮೂವ್ ಮಾಡ್ತದೆ. ಮತ್ತು ಮೂಗಿಂದ ಕೂಡ ಹಾಗೆ, ಅವರ ಉಸಿರಾಟದ ಗಾಳಿ ಕೂಡ ಹಾಗೆ ತುಂಬಾ ಸ್ಪೀಡಾಗಿ ಅದು ವರ್ಕ್ ಮಾಡ್ತದೆ. ಈಗ ಉಸಿರಾಡಿದ್ರೆ ಸಾಕು, ಸಾಮಾನ್ಯ ಒಂದು ಅರ್ಧ ಕಿಲೋಮೀಟ್ರ್, 1 ಕಿಲೋಮೀಟ್ರ್ ಇಡೀ ಜಗತ್ತಿಗೆ ರೀಚ್ ಆಗುವಂತಹ ಗಾಳಿ ಅದು. ಓಂ ಶ್ರೀ ದುರ್ಗಾಯ ನಮಃ ಅಂದರೆ ಸಾಕು ಋಷಿಗಳು, ಅರ್ಥ ಆಯ್ತಾ? ಅಷ್ಟು ಪವರ್. ಕಾರಣ ಏನಂದರೆ ಅವರು ಕಾಡಲ್ಲೇ ತಪ್ಪಿಸಿಕೊಳ್ಳೋದ್ರಿಂದ, ಜನರಿಂದ ದೂರ ಇರೋದ್ರಿಂದ ಆ ಶಕ್ತಿ ಅವರಲ್ಲಿ ಸಿದ್ಧಿ ಆಗ್ತದೆ. ಇನ್ನು ಋಷಿಗಳು ಅಂದರೆ ಸಾಮಾನ್ಯವಾಗಿ ಪ್ರಾಣಿ ಪಕ್ಷಿಗಳ ಹತ್ರನೇ ಇರ್ತಾರೆ ವೀಕ್ಷಕರು, ಅದಾಯ್ತಾ? ಅವರ ಮೂಲ ಉದ್ದೇಶ ಏನಂದರೆ ಸಾಮಾನ್ಯವಾಗಿ ಇಲ್ಲಿ ಪ್ರಾಣಿ ಪಕ್ಷಿಗಳನ್ನು, ಮನುಷ್ಯರನ್ನು ಎಲ್ಲರನ್ನೂ ಅವರು ನೆಮ್ಮದಿಯಿಂದ ಇಡ್ತಾರೆ ತಪಸ್ಸಿನ ಶಕ್ತಿಯಿಂದ. ಅದಕ್ಕೆ ನೋಡಿ, ಋಷಿಗಳು ಮುನಿಗಳಾಗಿ ತಪಸ್ಸು ಮಾಡಿರೋದನ್ನು ನೀವು ಎಷ್ಟೋ ಕೇಳಿದ್ದೀರ. ಹಾಗೆ ಅವರು ಜಾಸ್ತಿ ವರ್ಷ ಬದುಕಿದ್ದಾರೆ. ಕಾರಣ ಏನಂದರೆ ಅವರು ತಪಸ್ಸು ಮಾಡ್ತಾ ತಪಸ್ಸು ಮಾಡ್ತಾ ತಪಸ್ಸು ಮಾಡ್ತಾ ಅವರು ದೇವರೇ ಆಗಿರ್ತಾರೆ. ಅರ್ಥ ಆಯ್ತಾ? ಯಾವ ದೇವ್ರ ಕುರಿತು ಅವರು ತಪಸ್ಸು ಮಾಡಿರ್ತಾರೆ ಅದೇ ದೇವರು ಅವರಾಗಿರ್ತಾರೆ ಆ ಸಮಯದಲ್ಲಿ ತಪಸ್ಸು ಆಚರಣೆ ಮಾಡುವಾಗ. ಅವ್ರು ಕೊಡುವ ಆಹಾರ ಕೂಡ ಹಾಗೆ. ಈಗ ಉದಾಹರಣೆಗೆ ನೀವು ದೇವರ ತೀರ್ಥ ಕೊಡ್ಕೊಂಡ್ಬರ್ತೀರಲ್ವ ದೇವಸ್ಥಾನಕ್ಕೆ ಹೋಗಿ, ಆಗ ನಿಮಗೆ ಕೆಲವು ಆರೋಗ್ಯ ಸಮಸ್ಯೆಗಳು ಕಡಿಮೆ ಆಗ್ತವೆ ಕೆಲವು ದೇವಸ್ಥಾನಕ್ಕೆ ಹೋದರೆ ಅಲ್ವಾ? ಅದೇ ಥರ ನೀವು ಋಷಿಗಳನ್ನು ಭೇಟಿ ಮಾಡೋದಾಗಿರಲಿ, ಅವ್ರ ಹತ್ರ ಆಶೀರ್ವಾದ ತಗೊಳ್ಳೋದಾಗಿರಲಿ, ಅಥವಾ ಅವ್ರ ದರ್ಶನ ಮಾಡೋದಾಗಿರಲಿ, ಇದೆಲ್ಲ ಮಾಡೋದ್ರಿಂದ ಖಂಡಿತ ನಿಮ್ಮ ಆರೋಗ್ಯ ಸಮಸ್ಯೆನೂ ರಿಮೂವ್ ಆಗ್ತದೆ.
ಹಾಗೆ ಹೀಲಿಂಗ್ ಪವರ್ ಬರೀ ಋಷಿಗಳಲ್ಲಿ ಮಾತ್ರ ಇದೆ ಅಂತ ಅಲ್ಲ. ಹೀಲಿಂಗ್ ಪವರ್ ಸಾಮಾನ್ಯವಾಗಿ ಇಲ್ಲಿ ಸಿದ್ಧಿ ಸಾಧಕ ಹತ್ರ ಎಲ್ಲರ ಹತ್ರನೂ ಇರ್ತದೆ. ಆದರೆ ಅದು ಅವರು ಸಿದ್ಧಿ ಮಾಡಿದ ಥರ ಇರ್ತದೆ, ಅವ್ರು ಯಾವ ಥರ ಸಿದ್ಧಿ ಮಾಡ್ಕೊತಾರೆ ಆ ಥರ. ಇನ್ನು ಹೀಲಿಂಗ್ ಪವರ್ ನಮ್ಮ ಹತ್ರನೂ ಇದೆ, ಆದರೆ ಎಲ್ಲ ಸಮಯದಲ್ಲೂ ಹೀಲಿಂಗ್ ಪವರ್ ಇರೋದಿಲ್ಲ, ಅರ್ಥ ಆಯ್ತಾ? ಕೆಲವೊಂದು ಸಮಯದಲ್ಲಿ ಇರ್ತದೆ. ಮತ್ತು ಋಷಿಗಳ ಬಗ್ಗೆ ಇನ್ನೂ ಹೆಚ್ಚಿನ ರೀತಿ ಇದೆ. ಹಿಂದಿನ ದಿನಗಳಲ್ಲಿ ಋಷಿಗಳಿಗೆ ನೀವು ಗೊತ್ತಾ ನಿಮಗೆ, ಅಟ್ಯಾಕ್ ಮಾಡೋಕ್ಕೆಲ್ಲ ಹೋಗ್ತಿದ್ರು. ವಿಶ್ವಾಮಿತ್ರರಿಗೆ ಎಷ್ಟು ಜನ ಅಟ್ಯಾಕ್ ಮಾಡಿದ್ರು, ಏನೇನೋ ಮಾಡಿದ್ರು, ಏನೇನೋ ಕತೆ ಬರೆದಿದ್ದಾರಲ್ವ. ಆದರೆ ನಿಜಾಂಶ ನಮಗೆ ಗೊತ್ತಿದೆಯಾ? ಗೊತ್ತಿಲ್ಲ ಅಲ್ವಾ? ಯಾಕಂದರೆ ಅದೊಂದು ವೀಡಿಯೋ ಪ್ರೂಫ್ ಇಲ್ಲ ನಮ್ಮ ಹತ್ರ, ಒಂದು ಆಡಿಯೋ ಪ್ರೂಫ್ ಇಲ್ಲ. ಅದಕ್ಕೋಸ್ಕರ ನಮಗೆ ಅದು ಸತ್ಯವಾದ ಕತೆ ಏನಂತ ನಮಗೆ ಅರಿವಾಗೋದಿಲ್ಲ, ಅರ್ಥ ಆಯ್ತಾ? ಇಲ್ಲಿ ಋಷಿಗಳು ಅಂದರೆ ಕೋಪ ಸಾಮಾನ್ಯವಾಗಿ ಎಲ್ಲರಿಗೂ ಇರುವಂಥದ್ದು, ಎಲ್ಲರಿಗೂ ಅಂದರೆ ಒಂದು ಸಾಮಾನ್ಯರಿಗೆ ಇರುವಂಥದ್ದು. ಕಾರಣ ಏನಂದರೆ ಅವರು ಉಸಿರಾಡುವ ಗಾಳಿ ತುಂಬ ತಂಪಾದ ಗಾಳಿ, ಅವ್ರು ಇಷ್ಟಪಡೋದು ಕೂಡ ತಂಪೆ, ಅರ್ಥ ಆಯ್ತಾ? ತುಂಬ ತಂಪಾದ ಗಾಳಿ, ಮಳೆನ ಇಷ್ಟಪಡ್ತಾರೆ, ಚಳಿನ ಇಷ್ಟಪಡ್ತಾರೆ, ಅವ್ರು ಬಿಸಿಲನ್ನ ಇಷ್ಟಪಡ್ತಾರೆ. ಅವ್ರಿಗೆ ಯಾವುದು ಇಷ್ಟ ಆಗಲ್ಲ ಅಂತೇನಿಲ್ಲ, ಪ್ರಕೃತಿಯಲ್ಲಿ ಎಲ್ಲವನ್ನೂ ಅವರು ಇಷ್ಟಪಡ್ತಾರೆ. ಅವ್ರಿಗೆ ಕಷ್ಟನೇ ಆಗಲ್ಲ ಯಾವುದು ಕೂಡ, ಅರ್ಥ ಆಯ್ತಾ? ಬಿಸಿಲಲ್ಲಿ ನಿಂತ್ರೂ ಅವ್ರಿಗೆ ಕಷ್ಟ ಆಗಲ್ಲ. ಕಾರಣ ಏನಂದರೆ ಅವ್ರು ಪ್ರಕೃತಿಗೆ ಹೊಂದಿಸಿ ಇಡ್ತಾರೆ ಅವ್ರ ದೇಹವನ್ನು, ಅದಕ್ಕೆ ಕಷ್ಟ ಆಗಲ್ಲ. ಈಗ ಉದಾಹರಣೆ ಕೊಡ್ತೀನಿ ನಿಮಗೆ. ಈಗ ನೋಡಿ, ಕೆಲವರು ಗಾಳಿ ಬರುತ್ತೆ ಅಂತ ಡೋರ್ ಹಾಕ್ತಾರೆ ಬಸ್ಸಿಂದ, ಗೊತ್ತಾ ನಿಮಗೆ? ಗಾಳಿ ಹೋದರೆ ಅವರಿಗೆ ಸಮಸ್ಯೆ ಆಗುತ್ತೆ, ಅಯ್ಯೋ ತಡ್ಕೊಳಕ್ಕಾಗಲ್ಲ. ಯಾಕಂದರೆ ಹೊಟ್ಟೆ ಒಳಗೆ ನಮಗೆ ಯಾವಾಗ ಗಾಯ ಆಗಿರುತ್ತೆ, ಆಗ ನಮಗೆ ಥಂಡವಾದ ಗಾಳಿ, ಚಳಿಯಾದ ಗಾಳಿ ಹೋದರೆ ನಮಗೆ ಉರಿಯತ್ತೆ, ಚಳಿ ತಡ್ಕೊಳಕ್ಕಾಗಲ್ಲ, ಸಮಸ್ಯೆ ಆಗುತ್ತೆ. ಉದಾಹರಣೆಗೆ ಈಗ ಕೈ ಸುಟ್ಟಿದೆ ಅಂತ ಅಂದ್ಕೊಳ್ಳಿ. ಕೈ ಸುಟ್ಟು ಹೋದಾಗ ಅಲ್ಲಿ ಸ್ವಲ್ಪ ನೀರು ಹಾಕಿದ್ರೂ ಎಷ್ಟು ಉರಿಯತ್ತೆ ಗೊತ್ತಾ ನಿಮಗೆ? ಅಥವಾ ಕೈಗೆ ಗಾಯ ಆಗಿದೆ ಅಂದ್ಕೊಳ್ಳಿ, ಗಾಯ ಅಂದರೆ ಪೆಟ್ಟು, ರಕ್ತ ಬಂದಿದೆ ಅಲ್ಲಿ ಆ ಜಾಗದಲ್ಲಿ, ನಾವು ಸ್ವಲ್ಪ ನೀರು ಹಾಕಿದ್ರೆ ಎಷ್ಟು ಉರಿಯತ್ತೆ ಅದು ಮರುದಿವಸ ಅಲ್ವಾ? ತುಂಬ ಉರಿಯತ್ತೆ, ನೀರು ಹಾಕಿದ್ರೆ ಉರಿಯತ್ತೆ. ಈಗ ಎಷ್ಟು ಜನ ಆಪ್ರೇಷನ್ ಮಾಡ್ಕೊಂಡವರು, ಕಾಲು ಆಪ್ರೇಷನ್ ಆದವರಲ್ಲಿ ಸ್ನಾನನೇ ಮಾಡಲ್ಲ, ಯಾಕಂದರೆ ಅದು ಉರಿಯತ್ತೆ, ನೋವಾಗುತ್ತೆ, ಅದು ಮತ್ತೆ ಹೆಚ್ಚಾಗುತ್ತೆ ಅಂತ ಅಲ್ವಾ? ಆದರೆ ನೀರೇ ಇಲ್ಲಿ ಎಲ್ಲದಕ್ಕೂ ಔಷಧಿ ಅಂತ ಇಲ್ಲಿ ಎಷ್ಟೋ ಜನ ಗೊತ್ತಿಲ್ಲ. ಕಾರಣ ಏನಂದರೆ ಮರ್ತೋಗ್ಬಿಡುತ್ತೆ ಇವತ್ತಿನ ದಿನ ತಿನ್ನುವ ಆಹಾರ, ಇವತ್ತಿನ ದಿನ ಮಾತಾಡುವಂತಹ ಮಾತುಗಳು, ಇವತ್ತಿನ ದಿನ ಕೆಲಸ ಮಾಡುವಂಥ ಕೆಲಸಗಳು. ಅದಕ್ಕೆ ಅವರು ಅದರಲ್ಲೇ ಬ್ಯುಸಿಯಾಗಿ ಬಿಡ್ತಾರೆ. ಬಿಟ್ಟರೆ ಯಾವುದರಲ್ಲಿ ಒಂದು ಒಳ್ಳೆಯ ಚೆನ್ನಾಗಿರೋ ಒಂದು ಫುಡ್ ತಿನ್ನಬೇಕು, ಒಂದು ಚೆನ್ನಾಗಿರೋ ಆರೋಗ್ಯನ ಕಾಪಾಡ್ಕೋಬೇಕು, ನಾವು ಚೆನ್ನಾಗಿರಬೇಕು ಅಂತ ಏನೂ ನೋಡಲ್ಲ ಅಲ್ವಾ? ಆದರೆ ಏನೇ ಫುಡ್ ತಿಂದ್ರೂ, ಏನೇ ಹೇಗೆ ಇದ್ರೂ ಸಾಮಾನ್ಯರು ಋಷಿಗಳು ತಪಸ್ಸಿಂದ ಅದನ್ನು ರಿಮೂವ್ ಮಾಡ್ಬೋದು, ಅರ್ಥ ಆಯ್ತಾ? ಋಷಿಗಳು ತಪಸ್ಸಿಂದ ರಿಮೂವ್ ಮಾಡ್ತಾ ಇರ್ತಾರೆ. ಈಗ ನೋಡಿ, ಎಷ್ಟೋ ಜನ ಆರೋಗ್ಯ ಸಮಸ್ಯೆ ಏನೇ ಬಂದ್ರೂ ದೇವಸ್ಥಾನಕ್ಕೆ ಹೋದ್ಮೇಲೆ ಅವ್ರು ರಿಕವರಿ ಆಗಿ ಬರ್ತಾರೆ. ನಿಮ್ಗೆ ಇನ್ನೊಂದು ವಿಷಯ ಗೊತ್ತಾ? ಇಲ್ಲಿ ಎಷ್ಟೋ ದೇವಾಲಯಗಳು, ದೇವಸ್ಥಾನಗಳು ಎಲ್ಲ ಋಷಿಗಳ ಶಕ್ತಿಯಿಂದಲೇ ನಡೀತಾ ಇದೆ, ಅರ್ಥ ಆಯ್ತಾ?
ಗುರು ಮುಖೇನ, ಋಷಿಗಳ ಮುಖೇನ, ಸಿದ್ಧಿ ಸಾಧಕರ ಮುಖೇನ ಈ ದೇವಸ್ಥಾನಗಳು ಒಂದು ಶಕ್ತಿಯುತವಾಗಿ ನಡೀತಾ ಇದೆ. ಇವತ್ತಿಗೂ ನಾನು ಪುರಾತನ ದೇವಸ್ಥಾನಗಳೆಲ್ಲ ಭೇಟಿ ಕೊಟ್ಟಿದ್ದೀನಿ, ತುಂಬ ದೇವಸ್ಥಾನಗಳಿಗೆ ಭೇಟಿ ಕೊಟ್ಟಿದ್ದೀನಿ. ಅದೆಲ್ಲ ಅಷ್ಟು ಶಕ್ತಿ ಇದೆ ಅಂದರೆ ಸಹಸ್ರಾರು ಜನ ತಪಸ್ಸು ಮಾಡಿ ಅಲ್ಲಿ ಶಕ್ತಿಯನ್ನು ಸಿದ್ಧಿ ಮಾಡಿರುವಂತಹ ಜಾಗದ ಜೊತೆ ಆ ದೇವರಿಗೆ ಶಕ್ತಿ ತುಂಬಿರುವಂತಹ ಜಾಗ, ಅರ್ಥ ಆಯ್ತಾ? ತಪಸ್ಸು ಆಚರಣೆಗೆ ದೇವಸ್ಥಾನದೊಳಗೆ ತಪಸ್ಸು ಆಚರಣೆ ನಾವು ಮಾಡೋದ್ರಿಂದ, ದೇವರ ಮೂರ್ತಿಯಿಂದ ಮೌನವಾಗಿ ಆಚರಣೆ ಮಾಡೋದ್ರಿಂದ ದೇವರ ಮೂರ್ತಿಗೆ ನಾವು ಶಕ್ತಿ ತುಂಬ್ತಾ ಇದ್ದೀವಿ ಅಂತ, ಅರ್ಥ ಆಯ್ತಾ? ಆಗ ಅಲ್ಲಿ ಜನಗಳೆಲ್ಲ ಬರ್ತಾರೆ ಹೆಚ್ಚಿನ ರೀತಿಯಲ್ಲಿ, ಅವರ ಸಮಸ್ಯೆಗಳು ಕೂಡ ನಿವಾರಣೆ ಆಗ್ತಾ ಹೋಗ್ತವೆ. ಯಾವ ಸಮಯದಲ್ಲಿ ನಾವು ದೇವಸ್ಥಾನದಲ್ಲಿ ಜಪ, ತಪಸ್ಸು, ದೇವರ ಆರಾಧನೆ ಮಾಡುವಾಗ ಅದರಲ್ಲಿ ನಾನು ಒಬ್ಬ ಬಂತು, ಸರಿನಾ? ಹೀಗೆ ಋಷಿಗಳ ಉದ್ದೇಶ ಏನಂದರೆ ಎಲ್ಲರೂ ಇಲ್ಲಿ ನೆಮ್ಮದಿಯಾಗಿರಬೇಕು, ಅವರೆಲ್ಲರಲ್ಲೂ ನೆಮ್ಮದಿನ, ಎಲ್ಲರಲ್ಲೂ ಖುಷಿಯನ್ನೇ ಕಾಣ್ತಾರೆ, ಅರ್ಥ ಆಯ್ತಾ? ಯಾರನ್ನೂ ಅವರು ದ್ವೇಷ ಮಾಡೋದಿಲ್ಲ ಋಷಿಗಳು ಅಂದರೆ, ಅರ್ಥ ಆಯ್ತಾ? ಅಷ್ಟು ಶ್ರೇಷ್ಠ ವ್ಯಕ್ತಿಗಳು, ಅಷ್ಟು ಜ್ಞಾನಿಗಳು, ಅಷ್ಟು ಸಿದ್ಧಿ ಪುರುಷರು ಅವರು. ಮತ್ತು ಕೆಲವೊಮ್ಮೆ ಯಾರಾದರೂ ಅಟ್ಯಾಕ್ ಮಾಡೋಕ್ಕೆ ಬಂದಾಗಲೆಲ್ಲ ಮೊದಲೆಲ್ಲ ಏನು ಮಾಡ್ತಾಯಿದ್ರು ಗೊತ್ತಾ ಋಷಿಗಳು? ಮೊದಲು ಶಕ್ತಿ ಪ್ರಯೋಗ ಮಾಡ್ತಾಯಿದ್ರು. ಶಕ್ತಿ ಪ್ರಯೋಗ ಯಾವಾಗ ಆಗಲ್ಲ, ಭುಜದ ಪರಾಕ್ರಮವನ್ನು ತೋರಿಸ್ತಾಯಿದ್ರು. ಮೊದಲಿಂದ ನಡ್ಕೊತ ಬಂದಿರೋದು ಹಾಗೇನೆ, ಅರ್ಥ ಆಯ್ತಾ? ಎಷ್ಟೋ ಜನ ಬಂದುಬಿಟ್ರೆ ಪಾಪ ಅವ್ರ ಶಕ್ತಿ ಪ್ರಯೋಗ ಎಲ್ಲಾಗುತ್ತೆ? ದೈವಶಕ್ತಿ ಪ್ರಯೋಗ. ದೈವಶಕ್ತಿ ಅನ್ನೋದು ಆತ್ಮಬಲ, ಅರ್ಥ ಆಯ್ತಾ? ಅದು ಜಾಸ್ತಿ ಸಮಯ ವರ್ಕ್ ಮಾಡಲ್ಲ, ಅದು ಎಲ್ಲ ಸಮಯದಲ್ಲೂ. ಅದು ವರ್ಕ್ ಮಾಡದೇ ಇರುವಾಗ ಭುಜ ಬಲದ ಪರಾಕ್ರಮನ ತೋರಿಸ್ಬೇಕಾಗತ್ತೆ, ಅರ್ಥ ಆಯ್ತಾ? ಹೀಗೆ ನಡೀತಾ ಇತ್ತು ಯುದ್ಧಗಳೆಲ್ಲ ಮೊದಲು ನಡೀತಾ ಇರೋದೇ ಹಾಗೆ. ಇನ್ನು ಒಂದು ಚಿಕ್ಕದಾಗಿ ಹೇಳ್ತೇನೆ, ಋಷಿಗಳನ್ನ ಯಾರು ದ್ವೇಷ ಮಾಡ್ತಾಯಿದ್ರು ಗೊತ್ತಾ ನಿಮಗೆ? ಸತ್ಯನ ಹೇಳಿದ್ರೆ ಸಾಮಾನ್ಯ ಇಲ್ಲಿ ಎಲ್ರಿಗೂ ದ್ವೇಷನೇ ಅಲ್ವಾ? ಸತ್ಯ ಹೇಳಿಬಿಟ್ರೆ ನನ್ನ ಬಿಸ್ನೆಸ್ ನಿಲ್ಲುತ್ತೆ, ನನ್ನ ವ್ಯಾಪಾರ ನಿಲ್ಲುತ್ತೆ, ನನ್ನ ವ್ಯವಹಾರ ನಿಲ್ಲುತ್ತೆ, ನಾನು ಜನರಿಗೆ ಏನೋ ಒಂದು ಮೋಸ ಮಾಡಿ ದುಡ್ಡು ಮಾಡ್ತಾಯಿದ್ದೆ, ಏನೋ ಒಂದು ಸುಳ್ಳು ಹೇಳಿ ದುಡ್ಡು ಮಾಡ್ತಾಯಿದ್ದೆ, ಇನ್ನು ನನ್ನ ಹೊಟ್ಟೆಗೆ ಕಲ್ಲು ಬೀಳುತ್ತೆ, ಇವ್ರನ್ನ ಇಟ್ಟರೆ ಆಗಲ್ಲ, ಇವನ್ನ ಇಟ್ಟರೆ ಆಗಲ್ಲ ಅಂತ ತೆಗೆದು ಬಿಡ್ತಿದ್ರು ಮೊದಲಿನ ದಿನಗಳಿಂದ. ಅದು ಬಂದಿರೋದು ಹಾಗೇನೆ, ಇವತ್ತಿನ ದಿನ ಕೂಡ ಹಾಗೇನೆ. ಸಿದ್ಧಿಯಲ್ಲಿ ಒಂದು ಸಿದ್ಧಿ ಮಾಡಿದ್ದಾರೆ ಅಂದರೆ ಅವ್ರ ಬಗ್ಗೆ ಯಾರು ಪಬ್ಲಿಷನ್ ಮಾಡಲ್ಲ, ಅವರಿಂದ ಎಷ್ಟು ಸಿಗತ್ತೆ ಒಳ್ಳೇದು ಅಷ್ಟು ತಗೋತಾರೆ, ಸುಮ್ಮನೆ ಇದ್ಬಿಡ್ತಾರೆ, ಅರ್ಥ ಆಯ್ತಾ? ಬೇರೆಯವ್ರಿಗೆ ಹೇಳಿದ್ರೆ ಎಲ್ಲಾದ್ರೂ ನಮ್ಗೆ ಕಡಿಮೆ ಆಗಿಬಿಟ್ರೆ ಅಥವಾ ಏನೋ ಒಂದು ಹೀಗೆ, ಅರ್ಥ ಆಯ್ತಾ? ಮತ್ತು ಇನ್ನೊಂದು ವಿಚಾರ ಏನಂದರೆ, ಇವತ್ತಿಗೂ ಜನ ಸತ್ಯಯುಗದಲ್ಲೇ ಇದ್ದಾರೆ, ಆದರೆ ಸತ್ಯನ ಅವರು ಬಾಯಿಂದ ಹೊರಗಾಕಲ್ಲ, ಮನಸ್ಸೊಳಗೆ ಇಟ್ಕೊತಾರೆ. ಯಾವ ಸತ್ಯ ಯಾವ ಸುಳ್ಳು ಅಂತ ಮನಸ್ಸಲ್ಲಿ ಗೊತ್ತಿರುತ್ತೆ ಅವರಿಗೆ, ಆದರೆ ಅವರ ನಾಲ್ಗೆ ಹೇಳೋದೆಲ್ಲ ಸುಳ್ಳೇ, ಮನಸ್ಸೊಳಗೆ ಮಾತ್ರ ಅವರು ಸತ್ಯವನ್ನು ಪಾಲನೆ ಮಾಡ್ತಾ ಇರ್ತಾರೆ, ಅರ್ಥ ಆಯ್ತಾ? ಕೆಲವ್ರದ್ದು ಹೇಗಿದೆ ಇದು, ಕೆಲವರು ಹೇಳ್ತಿದ್ರು ಕಲಿಯುಗ, ಇದು ಆ ಯುಗ, ಈ ಯುಗ, ಇದೆಲ್ಲ. ನೀವು ಎಷ್ಟು ಬೇಕಾದ್ರೆ ನೋಡಿ, ಸತ್ಯನ ಬಾಯಿ ಜನ ಬಿಡಲ್ಲ, ಆದರೆ ಮನಸ್ಸೊಳಗೆ ಇಟ್ಕೊಂಡು ಆ ಸತ್ಯನ ಪಾಲನೆ ಮಾಡ್ತಾ ಇದ್ದಾರೆ. ಇದೇ ಸತ್ಯ, ಇದು ಸತ್ಯ, ಇದು ಸತ್ಯ, ಇದು ಸುಳ್ಳು ಅಂತ ಅರಿಯೋ ತಾಕತ್ತು ತುಂಬ ಎಲ್ರಿಗೂ ಇದೆ ಅಲ್ಲಿ ಸಾಮಾನ್ಯವಾಗಿ, ಅರ್ಥ ಆಯ್ತಾ? ಇಷ್ಟೆಲ್ಲ ವಿಚಾರ ಇದೆ. ಕೆಲವೊಂದು ಸಮಯ ಕೆಲವರಿಗೆ ಬದಲು ಮಾಡ್ತಾ ಇರುತ್ತೆ.
ಅದೆಲ್ಲವನ್ನು ಅರಿತು ಮಹಾಜ್ಞಾನಿಗಳಂದರೆ ಋಷಿಗಳು. ಋಷಿಗಳ ಮೂಲ ಉದ್ದೇಶವೇ ಪ್ರಾಣಿ ಪಕ್ಷಿಗಳು, ಮನುಷ್ಯರನ್ನು, ಎಲ್ಲರನ್ನ, ದೇವರನ್ನು, ಪ್ರತಿಯೊಬ್ಬರನ್ನು ನೆಮ್ಮದಿಯಾಗಿಡೋದೇ ಋಷಿಗಳು. ಅರ್ಥ ಆಯ್ತಾ? ಓಂ ಶ್ರೀ ದುರ್ಗಾಯ ನಮಃ. ಎಲ್ಲರೂ ಹೇಳಿ ಓಂ ಶ್ರೀ ದುರ್ಗಾಯ ನಮಃ. ಮತ್ತೆ ಮುಂದಿನ ವಿಡಿಯೋ ಜೊತೆ ಬರ್ತೇನೆ. ಹೇಗಾದಷ್ಟು ಶೇರ್ ಮಾಡ್ಕೊಳ್ಳಿ ವಿಡಿಯೋ.